ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನೆಡೆಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಳೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಈಶ ನಿನ್ನ ಚರಣ ಭಜನೆ ಆಶೆಯಿಂದ ಮಾಡುವೇನು, ದೋಷರಾಶಿ ನಾಶ ಮಾಡು ಶ್ರೀಶ ಕೇಶವ. ಸಂಚಿತಾರ್ಥ ಪಾಪಗಳು ಕಿಂಚಿತಾದ ಪೀಡೆಗಳು ಮುಂಚಿತಾಗಿ ಕಳೆದು ಪೊರೆಯೋ ಸ್ವಾಮಿ ಅಚ್ಯುತ. ಇಲ್ಲಿ ಅಚ್ಯುತ ನಾಮಕ ಪರಮಾತ್ಮನನ್ನು ಪ್ರಾರ್ಥಿಸ್ತಾ ಇದ್ದಾರೆ ಕನಕದಾಸ. ಚ್ಯುತಿ ಎಂದರೆ ವಿನಾಶ, ವಿನಾಶ ಅದು ಇಲ್ಲದೇ ಇರುವಂಥವನು ಪರಮಾತ್ಮ. ಅದಕ್ಕೆ ಅವನಿಗೆ ಅಚ್ಯುತ ಅಂತ ಕರೀತಾರೆ. ಮನುಷ್ಯನಿಗೆ ಚ್ಯುತಿ ಅಥವಾ ವಿನಾಶ ಯಾವಾಗಲೂ ಪಾಪದಿಂದ ಆಗ್ತದೆ. ಯಾವ ವ್ಯಕ್ತಿಯಲ್ಲಿ ಪಾಪದ ಸಂದರ್ಭವೇ ಇಲ್ಲವೋ, ಅಂದರೆ ಪಾಪದ ನೆರಳೂ ಸಹ ಯಾವನ ಹತ್ತಿರ ಇಲ್ಲವೋ, ಅಂತಹ ಸಕಲ ಪಾಪ ಹಾಗೂ ದೋಷಗಳಿಂದ ಮುಕ್ತನಾದುದರಿಂದ ಪರಮಾತ್ಮನಿಗೆ ಅಚ್ಯುತ ಅಂತ ಕರೀತಾ ಇದ್ದಾರೆ. ಭಗವಂತನಲ್ಲಿ ಕೇವಲ ನಿರ್ದೋಷತ್ವ ಜೊತೆಗೆ ಅನಂತ ಗುಣತ್ವವೂ ಇದೆ. ಸ್ವರೂಪ ನಿತ್ಯತ್ವವೂ ಇರುವುದರಿಂದ ಅವನಿಗೆ ಸ್ವರೂಪತಃ ನಾಶತ್ವವೂ ಇಲ್ಲ. ಅನಂತ ಗುಣಗಳಲ್ಲಿ ಒಂದು ಗುಣವೂ ನಾಶವಾಗುವುದಿಲ್ಲ. ಅನಂತ ಗುಣ ಪರಿಪೂರ್ಣನಾಗಿದ್ದಾನೆ ಪರಮಾತ್ಮ. ಪ್ರತಿಯೊಂದೂ ಗುಣವೂ ನಿತ್ಯವಾಗಿದೆ, ನಾಶರಹಿತವಾಗಿದೆ. ಆದ್ದರಿಂದ ಪರಮಾತ್ಮನಿಗೆ ಅಚ್ಯುತ ಅಂತ ಕರೀತಾರೆ. ಸಂಸ್ಕೃತದಲ್ಲಿ ಅ ಎಂದರೆ ಗುಣಪೂರ್ಣ ಬ್ರಹ್ಮ, ಅ ಎಂದರೆ ಇನ್ನೊಂದರ್ಥ ಸಕಲ ವೇದಗಳು, ಚ್ಯುತಿ ಎಂದರೆ ಗತಿ ಗಮನ ಅಂದರೆ ಜ್ಞಾನ. ಗುಣಪೂರ್ಣನು ಮತ್ತು ಜ್ಞಾನಪೂರ್ಣನು. ಆದ್ದರಿಂದ ಪರಮಾತ್ಮನಿಗೆ ಅಚ್ಯುತ ಅಂತ ಕರೀತಾರೆ. ಪರಮಾತ್ಮ ಅನೇಕ ಅವತಾರಗಳನ್ನು ತೆಗೆದುಕೊಳ್ತಾನೆ. ಆದರೂ ಅವನ ಯಾವ ಅವತಾರದಲ್ಲಿಯೂ ಸ್ವಗತ ಭೇದವಿಲ್ಲ. ಸ್ವಗತ ಭೇದ ವಿವರ್ಜಿತತ್ವ ಇದು ಭಗವಂತನ ವಿಶಿಷ್ಟವಾದ ಗುಣ. ಅ ಎಂದರೆ ಮೂಲರೂಪ, ಅದರಿಂದಲೇ ಚವನ ಎಂದರೆ ಅವತಾರ. ಮೂಲರೂಪವೇ ಅವತಾರ ರೂಪವಾಗಿದ್ದರಿಂದ ಪರಮಾತ್ಮನಿಗೆ ಅಚ್ಯುತ ಅಂದರೆ ಮೂಲ ರೂಪಕ್ಕೂ ಅವತಾರ ರೂಪಕ್ಕೂ ಸ್ವಗತ ಭೇದ ವಿವರ್ಜಿತ್ವ ಇದೆ ಎಂದು ಶಾಸ್ತ್ರಗಳು ಹೇಳುತ್ತಾ ಇದೆ. ಅದಕ್ಕೆ ಪರಮಾತ್ಮನಿಗೆ ಅಚ್ಯುತ ಅಂತ ಕರೀತಾರೆ. ಅ ಎಂದರೆ ಐಶ್ವರ್ಯ ಎಂದು ಅರ್ಥ ಇದೆ. ಪರಮಾತ್ಮ ಸಮಗ್ರ ಐಶ್ವರ್ಯದಿಂದ ಕೂಡಿದವನಾಗಿದ್ದಾನೆ. ಅವನ ಐಶ್ವರ್ಯ ಎಂದಿಗೂ ಅವನಿಂದ ಬೇರೆ ಆಗೋದಿಲ್ಲ. ಅಂತಹ ಐಶ್ವರ್ಯ ಮೂರ್ತಿಯಾಗಿದ್ದಾನೆ ಅಚ್ಯುತನಾಮ ಪರಮಾತ್ಮ.
ಮೊದಲನೇ ಅರ್ಥದಲ್ಲಿ ಹೇಳಿದಂತೆ ಭಗವಂತನಿಗೆ ಪಾಪಗಳಾಗಲಿ ದೋಷಗಳಾಗಲಿ ಇಲ್ಲವೇ ಇಲ್ಲ. ಇಂತಹ ಅಚ್ಯುತನು ಪಾಪಗಳಿಂದಲೂ ಹಾಗೂ ರೋಗಗಳಿಂದಲೂ ಯಾರು ತನ್ನ ಹೆಸರನ್ನು ತೆಗೆದುಕೊಳ್ತಾರೆಯೋ ತೆಗೆದುಕೊಂಡಾಕ್ಷಣ ಅವುಗಳಿಂದ ಮುಕ್ತರನ್ನಾಗಿ ಮಾಡ್ತಾನೆ. ಆದ್ದರಿಂದಲೇ ಶ್ರೀಮದಾಚಾರ್ಯರು ಕೃಷ್ಣಾಮೃತ ಮಹಾರ್ಣವದಲ್ಲಿ ಅಚ್ಯುತಾನಂತ ಗೋವಿಂದ ನಾಮೋಚ್ಚಾರಣ ಭೇಷಜಾತ್ ನಶ್ಯಂತಿ ಸಕಲ ರೋಗಾಃ ಸತ್ಯಂ ಸತ್ಯಂ ವದಾಮ್ಯಹಂ ಹೇಳ್ತಾರೆ. ಅಚ್ಯುತ ಅನಂತ ಗೋವಿಂದ ನಾಮವೇ ಅದು ಔಷಧ ಇದ್ದಂತೆ. ಅದು ಹೇಳಿದಾಕ್ಷಣ ಎಲ್ಲ ರೋಗಗಳು ಹೋಗುತ್ತೆ, ಸುಳ್ಳು ಹೇಳ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇಂತಹ ಅಚ್ಯುತ ಸ್ವಗತ ಭೇದ ವಿವರ್ಜಿತನಾಗಿದ್ದಾನೆ, ಅನಂತ ಅವತಾರಗಳಿಂದ ಕೂಡಿದ್ದಾನೆ, ಅತ್ಯಂತ ಮಂಗಳಾಂಗನಾಗಿದ್ದಾನೆ. ಅವನಿಗೆ ವಿಠಲ ಅಂತ ಕರೀತಾರೆ, ಧನುಜಮರ್ದನ ಅಂತ ಕರೀತಾ ಇದ್ದಾರೆ, ಕಿರೀಟ ಕುಂಡಲಧಾರಿಯಾಗಿದ್ದಾನೆ, ತಿರುಮಲೇಶ ಎಂದು ತಮ್ಮ ಒಂದೊಂದು ಪದ್ಯದಲ್ಲಿ ಪುರಂದರದಾಸರು ಹಾಡಿ ಹೊಗಳಿದ್ದಾರೆ. ಆ ಒಂದು ಪದ್ಯ ಹೀಗಿದೆ. ಅಚ್ಯುತಾನಂತ ಗೋವಿಂದ ಮುಕುಂದ ವಾಮನ ವಾಸುದೇವ ನಾರಾಯಣ ಹರೇ ಸಚ್ಚಿದಾನಂದ ಸ್ವರೂಪ ಗೋಪಾಲ ಪುರುಷೋತ್ತಮ ಪರಂಧಾಮ ನಾರಾಯಣ ಮತ್ಸ್ಯಕೂರ್ಮ ವರಾಹ ನಾರಸಿಂಹ ವಾಮನ ಭಾರ್ಗವ ರಾಮ ಶ್ರೀಕೃಷ್ಣ ಬೌದ್ಧ ಕಲ್ಕೆ ಅವತಾರ ಅನಂತವತಾರ ನಾರಾಯಣ ಹರೇ ಅಚ್ಯುತಾನಂತ ಗೋವಿಂದ ಅಪಾರ ಮಹಿಮ ಶ್ರೀನಾರಾಯಣ ಅಹೋ ಸರ್ಪಶಯನನೇ ನಾರಾಯಣ ಶ್ರೀ ಪುರಂದರ ವಿಠಲ ವಿಭುವೇ ತಿರುವೆಂಗಳಪ್ಪ ಏನಪ್ಪ ಶ್ರೀನಾರಾಯಣ. ಮಂಗಳಾಂಗ ನಿನ್ನಂಗ ವಟ್ಟದಲ್ಲೇ ಸಂಗಸಖದಲ್ಲಿಪ್ಪಳ ಸಗಲಿಪ್ಪಳ ನಿನ್ನಂಗನೆಯ ಲಚುಮವ್ವೇ ಕೆಂಬರಳಾಗಿಪ್ಪಳ ಬಂಗಾರವಾಗಿಪ್ಪಳೈ ಶೃಂಗಾರವಾಗಿಪ್ಪಳೈ ರಂಗಶ್ರೀ ಪುರಂದರ ವಿಠಲ ನಿನ್ನೊಲಿದು ಉಳಿದಟ್ಟಿ ಕಟ್ಟಿದ ಕಠಾರಿ ತೊಂಬು ತೊಟ್ಟಂಬು ತೋರಗದೆ ತೋಮಾರ ಮಟ್ಟಿದ ತಡಿ ಕೆರವಿನ ಹೆಜ್ಜೆ ಕಟ್ಟಿದ ಕಾಲು ಗೆಜ್ಜೆ ಶ್ರೀವತ್ಸ ಸೃಷ್ಟಿರಕ್ಷಕ ಪುರಂದರ ವಿಠಲ ಬೆಟ್ಟದ ತಿರುವೆಂಗಳಪ್ಪಗೆ ನಮೋ ನಮೋ. ಇದೇ ಧನುಜ ಮರ್ದನ ಚಕ್ರಹಸ್ತ ಮತ್ತಿದೇ ವೇದನುತ ಶಂಖಹಸ್ತ, ಇದೇ ಈರೇಳು ಜಗವನುಲಿದಿಂಬಿಟ್ಟ ಮೆರವ ಹಸ್ತ, ಇದೇ ಇದೇ ವೈಕುಂಠವೆಂದು ತೋರುವ ಹಸ್ತ, ಇದೇ ಪುರಂದರ ವಿಠ್ಠಲ ನಿದ್ದಿರವು, ಮತ್ತಿದೇ ತಿರುವೆಂಗಳಪ್ಪನ ಮೂರುತಿ ಇದೆ. ಕಿರೀಟ ಕುಂಡಲಧರನ ಕಂಡೆ, ಹಾರಮಣಿಭೂಷಣನ ಕಂಡೆ, ಸಿರಿಯಪ್ಪ ವಕ್ಷಸ್ಥಳವನ ಕಂಡೆ, ವರಾಂಬರನ ಕಂಡೆ, ವರದೇಶನ ಕಂಡೆ, ತಿರುಮಲಗಿರಿಯಲ್ಲಿ ಸಿರಿ ಪುರಂದರ ವಿಠ್ಠಲನ ಇರುವ ಚಲುವನನ ಕಂಡೆ. ತಿರುವೆಂಗಳಪ್ಪ ಪುರಂದರ ವಿಠ್ಠಲ, ನೆರೆ ನಂಬಿದೆನೋ ನಿನ್ನ ಚರಣ ಕಮಲವ. ನೋಡ್ರಿ ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ. ಇಂತಹ ಪಾಪ ನಿವಾರಕನಾಗಿರುವಂತಹ ಅಚ್ಯುತನಿಗೆ ಕನಕದಾಸರು, ಪರಮಾತ್ಮ ನನ್ನ ಅನೇಕ ಜನ್ಮದ ಪಾಪಗಳು ಬೆಷ್ಟದಷ್ಟು ಸಂಚಿತವಾಗಿದೆ, ಅವುಗಳಿಂದ ಸತತವಾದ ಪೀಡೆಗಳಿಂದ ನಾನು ಪೀಡಿತನಾಗಿದ್ದೇನಪ್ಪ, ಅವುಗಳ ಪೀಡೆ ನನಗೆ ಹೆಚ್ಚಾಗದಂತೆ ಮೊದಲೇ ಅದನ್ನು ದೂರ ಮಾಡು, ನಾನು ನಿನ್ನ ಸಾಧನೆಯಿಂದ ಚ್ಯುತಳಾಗದಂತೆ ನೋಡ್ಕೊ, ನನ್ನನ್ನು ರಕ್ಷಿಸು ಎಂದು ಅಂಗಲಾಚಿ ಬೇಡಿಕೊಂಡಿದ್ದಾರೆ. ನೋಡಿ, ನಾವು ಹಾಡು ಹೇಳ್ತೇವೆ. ಆ ಹಾಡು ಹೇಳುವಾಗ ಆ ಪರಮಾತ್ಮನನ್ನು ಶ್ರೀಮದಾಚಾರ್ಯ ಅದೇ ಹೇಳ್ತಾರೆ, ಅಚ್ಯುತ ಅನಂತ ಗೋವಿಂದ ಅಂದರೆ ಸಾಕು, ಅದೇ ಔಷಧ, ಆ ನಾಮವೇ ಔಷಧವಾಗಿದೆ. ಆ ಔಷಧದಿಂದ ಎಲ್ಲ ರೋಗಗಳು ಹೋಗುತ್ತೆ, ನಾನು ಸುಳ್ಳು ಹೇಳ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂತಹ ಸ್ವಗತ ಭೇದ ವಿವರ್ಜಿತನಾಗಿರುವಂತಹ ಅಚ್ಯುತಾನಂತ ಗೋವಿಂದನನ್ನು ಅವನೇ ವಾಮನ ವಾಸುದೇವ ನಾರಾಯಣ ಸಚ್ಚಿದಾನಂದ ಸ್ವರೂಪನಾಗಿರುವಂತಹ ಗೋಪಾಲ ಪುರುಷೋತ್ತಮ ವೈಕುಂಠದಲ್ಲಿರುವಂತಹ ಪರಂಧಾಮ ನಾರಾಯಣ ಅಂತ ಹೇಳ್ತಾರೆ. ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ, ವಾಮನ, ಪರಶುರಾಮ, ಶ್ರೀಕೃಷ್ಣ, ಬುದ್ಧ, ಕಲ್ಕಿ ಅನಂತ ಅವತಾರಗಳನ್ನ ತಿಳ್ಕೊಂಡವನು. ಅಂತಹ ಪರಮಾತ್ಮ ಅಚ್ಯುತ ಅನಂತ ಗೋವಿಂದ ಅಪಾರ ಮಹಿಮನಾಗಿದ್ಯಪ್ಪ. ಸರ್ಪಶಯನನಾಗಿರುವಂತಹ ನಾರಾಯಣ ಪುರಂದರ ವಿಠಲ, ನೀನೇ ತಿರುಪತಿಯಲ್ಲಿರುವವನು, ನೀನೇ ನಾರಾಯಣ, ನಿನಗೆ ನಮಸ್ಕಾರ ಮಾಡ್ತೀನಿ ಅಂತ ಹೇಳ್ತಾರೆ. ಅತ್ಯಂತ ಮಂಗಲ ಸ್ವರೂಪನಾಗಿರುವಂತಹ ಹೇ ಪರಮಾತ್ಮ, ನಿನ್ನಂಗವಟ್ಟದಲ್ಲಿ, ನಿನ್ನ ಹೃದಯದಲ್ಲಿ ನಿನ್ನ ಜೊತೆಗೇ ಇರುವಂತಹ ನಿನ್ನಂಗನೆ ನಿನ್ನ ಲಕ್ಷ್ಮಿಯನ್ನು ಇಟ್ಕೊಂಡಿದೀಯಪ್ಪ. ಅವಳು ಲಕ್ಷ್ಮಿ ಕೆಂಪಾಗಿ ಸುಂದರಳಾಗಿದ್ದಾಳೆ, ಬಂಗಾರದಂತೆ ಹೊಳಿತಾ ಇದ್ದಾಳೆ, ಅತ್ಯಂತ ಶೃಂಗಾರದಿಂದಿದ್ದಾಳೆ. ಅಂತಹ ಪುರಂದರ ವಿಠಲ, ನನ್ನ ಮೇಲೆ ಅನುಗ್ರಹ ಮಾಡಪ್ಪ. ಲಕ್ಷ್ಮೀಪತಿ, ನನ್ನ ಮೇಲೆ ಅನುಗ್ರಹ ಮಾಡು. ಒಳ್ಳೆಯ ಪೀತಾಂಬರವನ್ನು ಉಟ್ಕೊಂಡಿದ್ದೆ, ಸೊಂಟದಲ್ಲಿ ಕಠಾರಿಯನ್ನು ಕಟ್ಕೊಂಡಿದ್ದೆ.
ಕಾಲಿಗೆ ಗೆಜ್ಜೆ ಹಾಕಿಕೊಂಡು, ಶ್ರೀವತ್ಸವನ್ನು ಹಾಕಿಕೊಂಡು, ಸೃಷ್ಟಿ ರಕ್ಷಕನಾಗಿರುವಂತಹ, ಇಡೀ ಬ್ರಹ್ಮಾಂಡದ ರಕ್ಷಕನಾಗಿರುವಂತಹ, ಸರ್ವೋತ್ತಮನಾಗಿರುವಂತಹ ಹೇ ವೆಂಕಟೇಶ, ತಿರುಪತಿಯ ಬೆಟ್ಟದ ಮೇಲಿರುವಂತಹ ವೆಂಕಟೇಶ, ನಿನಗೆ ನಮಸ್ಕಾರ ಮಾಡ್ತೇನೆ, ಅನಂತ ನಮಸ್ಕಾರ ಮಾಡ್ತೇನೆ, ನಮ್ಮನ್ನು ರಕ್ಷಿಸಪ್ಪ ಅಂತ ಹೇಳ್ತಾರೆ. ನೀನು ಎಂಥವನು? ಧನುಜ ಭರತನು, ದೈತ್ಯರ ಸಂಹಾರಕನಾಗಿ, ದುಷ್ಟ ಜನರ ಸಂಹಾರಕನಾಗಿ, ಬಲಗೈಯಲ್ಲಿ ಚಕ್ರವನ್ನು ಹಿಡಿದುಕೊಂಡಿದ್ದೆ, ಎಡಗೈಯಲ್ಲಿ ಶಂಖವನ್ನು ಹಿಡ್ಕೊಂಡಿದ್ದೆ, ಜ್ಞಾನದಾಯಕವಾಗಿರುವಂಥ ಶಂಖವನ್ನು, ವೇದ ಧ್ವನಿ ಸೂಚಕವಾಗಿರುವಂತಹ ಚಕ್ರವನ್ನು ಬಲಗೈಯಲ್ಲಿ ಹಿಡ್ಕೊಂಡಿದ್ದೆ. 14 ಲೋಕವನ್ನು ಇಟ್ಕೊಂಡಿರುವಂತಹ ನೀನು, ಅಲ್ಲಿರುವಂತಹ ನೀನು, ಆ ನಿನ್ನ ಸುಂದರ ಹಸ್ತದಿಂದ ಇದೇ ವೈಕುಂಠ, ಇದೇ ವೈಕುಂಠ ಅಂತ ತೋರಿಸ್ತಾ ಇದೆಯಪ್ಪ. ತಿರುಪತಿಯಲ್ಲಿರುವಂತಹ ವೆಂಕಪ್ಪ, ನಿನಗೆ ಅನಂತ ಅನಂತ ನಮಸ್ಕಾರಗಳು ಅಂತ ಇದ್ದಾರೆ. ತಲೆಯಲ್ಲಿ ಕಿರೀಟವನ್ನು ಧರಿಸಿಕೊಂಡಿದ್ದಿ, ಕಿವಿಯಲ್ಲಿ ಕುಂಡಲಗಳನ್ನು ಧರಿಸಿಕೊಂಡಿದ್ದಿ, ಹಾರ ಮಣಿ ಇತ್ಯಾದಿಗಳಿಂದ ಭೂಷಣನಾಗಿದ್ದಿ, ಅಲಂಕಾರಗೊಂಡಿದ್ಯಪ್ಪ. ನಿನ್ನನ್ನು ನೋಡಿದ್ದೇನೆ ಪರಮಾತ್ಮ. ವಕ್ಷಸ್ಥಳದಲ್ಲಿ ಮಹಾಲಕ್ಷ್ಮೀ ದೇವಿಯನ್ನು ಇಟ್ಕೊಂಡಿದ್ದೆ, ಅದನ್ನು ಕಂಡಿದ್ದೇನೆ ಅಂತ ಇದ್ದಾರೆ. ಒಳ್ಳೆ ಪೀತಾಂಬರ ಉಟ್ಕೊಂಡಿದ್ದನ್ನು ನೋಡಿದ್ದೇನೆ. ಶ್ರೇಷ್ಠನಾಗಿರುವಂತಹ ತಿರುಪತಿಯಲ್ಲಿರುವಂತಹ ಹೇ ಪುರಂದರ ವಿಠಲ, ನಿನ್ನ ಚಲುವನನ್ನು ನಾನು ನೋಡಿದ್ದೀನಿ. ಎಂತಹ ಚಲುವನನ್ನು ನೋಡಿ ಹೇಳ್ತಾ ಇದ್ದಾರೆ ನೋಡ್ರಿ. ನಿನ್ನ ಪಾದಕಮಲಗಳನ್ನು ನಂಬಿದ್ದೇನೆ ಪರಮಾತ್ಮ, ನನ್ನನ್ನು ರಕ್ಷಣೆ ಮಾಡು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಪರಮಾತ್ಮ, ನಾವು ಅನೇಕ ಜನ್ಮದ ಪಾಪಗಳು ಮಾಡಿದ್ದೇವೆ. ಆ ಪಾಪಗಳು ಹೇಗಿದೆ ಅಂದರೆ ಬೆಟ್ಟದಂತೆ ತುಂಬಿಕೊಂಡಿದೆ. ಅವುಗಳಿಂದ ನಾವೇನು ಮಾಡಿದ್ದೇವೆ? ಸತತ ಪೀಡೆಗಳಿಂದ ಪೀಡಿತರಾಗಿದ್ದೇವೆ. ಆದ್ದರಿಂದ ಬೇಡ್ಕೋತಾರೆ, ಆ ಪೀಡೆ ನಮಗೆ, ಅವುಗಳ ಪೀಡೆ ನಮಗೆ ಹೆಚ್ಚಾಗದಂತೆ ಅದನ್ನು ದೂರ ಮಾಡಪ್ಪ ಮೊದಲೇ.
ನಾನು ನಿನ್ನ ಸಾಧನೆಯಿಂದ ಚ್ಯುತಳಾಗದಂತೆ ನೋಡ್ಕೊಳಪ್ಪ, ನನ್ನನ್ನು ರಕ್ಷಿಸು ಪರಮಾತ್ಮ ಅಂತ ಹೇಳಿ ಅಂಗಲಾಚಿ ಬೇಡ್ಕೋತಾ ಇದ್ದಾರೆ. ಇಂತಹ ಸುಂದರ ಮೂರ್ತಿಯಾಗಿರುವಂತಹ ಅಚ್ಯುತನನ್ನ ವಿಜಯದಾಸರು ಹೀಗೆ ಸುತ್ತ ಮಾಡ್ತಾರೆ. ಅಚ್ಯುತ ಅನಂತ ಮುಕುಂದ ಭಾರ್ಗವೀರಮಣ ಎಚ್ಚರ ದೈವ ಜಗದೇಕ ಮೂರ್ತಿಯನ್ನು ಕಂಡೆ ಅಂತ ಹೇಳ್ತಾರೆ. ಅಚ್ಯುತ ಅನಂತ ಗೋವಿಂದ ಮುಕುಂದ ಪರಮಾತ್ಮ ನಿನ್ನನ್ನು ನೋಡಿದ್ದೇನಪ್ಪ, ನಿನ್ನ ತಲೆಯ ಮೇಲೆ ಒಳ್ಳೆಯ ಮುಕುಟವನ್ನು ನೋಡಿದ್ದೇನೆ, ಆ ಕೆಂಪು ಕಸ್ತೂರಿ ತಿಲಕವನ್ನು ನೋಡಿದ್ದೇನೆ, ಆ ಹೂವಿನ ಹಾರ ಕೊರಳಲ್ಲಿ ಅಳ್ಳಾಡುವುದನ್ನು ನೋಡಿದ್ದೇನೆ, ಪಚ್ಚೆಯ ಪದಕದ ಸರವನ್ನು ನಿನ್ನ ಎದೆಯಲ್ಲಿ ನಾನು ಕಂಡಿದ್ದೇನೆ ಪರಮಾತ್ಮ. ಒಳ್ಳೆ ಮದುಮಗನಂತೆ ಚೆನ್ನಾಗಿ ಶೃಂಗಾರವಾಗಿರುವಂತಹ ತೋತಾದ್ರಿಪುರದಲ್ಲಿರುವಂತಹ ಸರ್ವಶ್ರೇಷ್ಠನಾಗಿರುವಂತಹ ಪುರಂದರ ವಿಜಯ ವಿಠಲ, ನಿನ್ನ ಪಾದಕಮಲಗಳಿಗೆ ಶಿರವಾಗಿ ನಮಸ್ಕಾರ ಮಾಡಿ ಸ್ತೋತ್ರ ಮಾಡ್ತಾ ಇದ್ದೇನೆ ಪರಮಾತ್ಮ, ಅನುಗ್ರಹ ಮಾಡು ಪರಮಾತ್ಮ. ಕಿವಿಗಳಲ್ಲಿ ಕುಂಡಲಗಳನ್ನು ಕಟ್ಟಿದ್ದೇನೆ, ಅವು ಚೆನ್ನಾಗಿ ಹೊಳಿತಾ ಇವೆ. ಆಮೇಲೆ ಎದೆಯಲ್ಲಿ ತುಳಸಿಯ ಹಾರವನ್ನು ನೋಡ್ತಾ ಇದ್ದೇನೆ. ಮುತ್ತಿನ ಹಾರ, ಕೌಸ್ತುಭಮಣಿ ಎಲ್ಲವನ್ನು ನೋಡ್ತಾ ಇದ್ದೇನಪ್ಪ ಪರಮಾತ್ಮ. ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಹೇ ವಿಜಯ ವಿಠಲ, ನಿನ್ನನ್ನು ಮನದೊಳಗೆ ನೋಡ್ತಾನೇ ಇದ್ದೇನೆ. ಮಂಜು ಭಾಷಣ ಬಂದ ಭಕ್ತರಿಗೆ ನಮಸ್ಕಾರ ಮಾಡಿದಂತಹ ಭಕ್ತರಿಗೆ ಎಬ್ಬಿಸಿ ಅವರಿಗೆ ಆಶೀರ್ವಾದ ಮಾಡ್ತೀಯಲ್ಲ, ಆ ಸುಂದರವಾದ ನಿನ್ನ ಆ ಮಂಜು ಭಾಷಣವನ್ನು ಕೇಳಿದೆ. ಅತ್ಯಂತ ತೇಜಃಪುಂಜನಾಗಿರುವಂತಹ, ಅನಂತ ಕೋಟಿ ಸೂರ್ಯಪ್ರಕಾಶನಾಗಿರುವಂತಹ, ಕಮಲದಂತಹ ಕಣ್ಣುಳ್ಳಂತಹ ಕಮಲದಂತೆ ಮೃದುವಾದ ಹಸ್ತಗಳುಳ್ಳಂತಹ, ಒಳ್ಳೆಯ ಮಡಿಯನ್ನು ಉಟ್ಕೊಂಡಿರುವಂತಹ, ನಿರ್ದೋಷನಾಗಿರುವಂತಹ, ಸರ್ವೋತ್ತಮನಾಗಿರುವಂತಹ ಹೇ ಪರಮಾತ್ಮ, ನಿನ್ನನ್ನು ನೋಡಿದೇನಪ್ಪ. ಮೃತ್ಯುಂಜಯನುತ ಈಶ್ವರನಿಂದಲೂ ಸ್ತುತ್ಯನಾಗಿರುವಂತಹ, ಬ್ರಹ್ಮಾದಿ ದೇವತೆಗಳಿಂದ ಸ್ತುತ್ಯನಾಗಿರುವಂತಹ ವಿಜಯ ವಿಠಲ, ನೀ ಹೇಗಿದ್ದೆ ಅಂತಂದರೆ ಭಕ್ತರಿಗೆ ವಜ್ರ ಪಂಜರದಂತೆ ಇದ್ದೆ. ಯಾರು ಭಕ್ತರು ನಿನಗೆ ಶರಣು ಬರ್ತಾರೆಯೋ ಅವರಿಗೆ ಯಾವ ಆಪತ್ತೂ ಬರದಂತೆ, ಅವರಿಗೆ ಯಾರ ಶತ್ರುಗಳಿಂದ ಏನೂ ಆಪತ್ತು ಬರದಂತೆ ನೋಡ್ಕೊಳ್ತೀಯಪ್ಪ ನೀನು. ಆ ಭಕ್ತರನ್ನು ನಿನ್ನ ವರದ ಕೈಯಿಂದ ಎಬ್ಬಿಸುವುದನ್ನು, ಅವರಿಗೆ ಆಶೀರ್ವಾದ ಮಾಡುವುದನ್ನು ಕಂಡಿದ್ದೇನಪ್ಪ. ನಿನ್ನ ಪಾದ ಎಂಥದು ಅಂತಂದರೆ ಪರಮಾತ್ಮ ಇಂದ್ರನಿಂದಲೂ ವಂದಿತವಾಗಿರುವಂತಹ ಪಾದ, ಚಂದ್ರನಿಂದಲೂ ವಂದಿತವಾಗಿರುವಂತಹ ಪಾದ, ಸ್ಕಂದನಿಂದಲೂ ವಂದಿತವಾಗಿರುವಂತಹ ಪಾದ, ಸುಂದರವಾದಂತಹ ಪಾದ, ಎಲ್ಲ ದೇವತೆಗಳಿಂದಲೂ ವಂದಿತವಾದಂತಹ ಪಾದ. ನಿನ್ನ ಪಾದದಲ್ಲಿ ಆ ಮಹಾಲಕ್ಷ್ಮೀ ದೇವಿ ಕುಳಿತಿದ್ದಾಳಪ್ಪ. ಆ ಕಾಲಿಗೆ ಗೆಜ್ಜೆಯನ್ನು ಹಾಕ್ಕೊಂಡಿದ್ದೆ, ನಡೆದರೆ ಅಂದವಾಗಿ ಆ ಸುಂದರವಾದ ನಾದ ಬರ್ತಾ ಇದೆ. ಇಂತಹ ಪರಮಾತ್ಮ, ಸುಂದರವಾದ ಪಾದಗಳಿಂದ ಇರುವಂತಹ ಪರಮಾತ್ಮ, ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ, ಯಾರು ನಿನಗೆ ಶರಣು ಬರ್ತಾರೆಯೋ, ಆ ಪಾದಕ್ಕೆ ಶರಣು ಬರ್ತಾರೆಯೋ ಅಂಥವರ ಸಂಸಾರ ಬಂಧನದಿಂದ ಪಾರು ಮಾಡ್ತೀಯಪ್ಪ ನೀನು. ಭವಬಂಧ ನಾಶನ ಪಾದ, ಎಂಥ ಪಾದದು! ಯಾರು ನಿನ್ನ ಆ ಪಾದಕ್ಕೆ ಶರಣು ಬರ್ತಾರೆಯೋ ಅಂಥವರ ಭವ ಬಂಧನದಿಂದ ಬಿಡುಗಡೆ ಮಾಡ್ತೀಯಪ್ಪ ನೀನು. ನೋಡ್ರಿ, ಮೇಲಿಂದ ಹಿಡ್ಕೊಂಡು ಪಾದದ ಬೆರಳಿನಿಂದ ಹಿಡಿದುಕೊಂಡು ಮೇಲಿನವರೆಗೂ ಪರಮಾತ್ಮ ಸಕಲ ಆಭರಣಗಳಿಂದ ಭೂಷಿತನಾಗಿದ್ದಾನೆ. ಹೇಗಿರ್ಬೇಕು? ಮೊದಲೇ ಅನಂತ ಕಲ್ಯಾಣ ಗುಣಪೂರ್ಣ, ಅತ್ಯಂತ ಸುಂದರ ಆ ಪರಮಾತ್ಮ ಆಭರಣಗಳಿಂದ ಅಲಂಕೃತನಾಗಿದ್ದಾನೆ. ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ ನೋಡ್ರಿ, ಅಕುಟಿಲರ ಆಪ್ತ ಅವನು, ಭಕ್ತರಿಗೆ ಆಪ್ತನಾಗಿದ್ದಾನೆ, ಕುಟಿಲರಿಗಲ್ಲ, ಮೋಸ ಮಾಡುವರಿಗಲ್ಲ, ದೋಷದಿಂದ ಕೂಡಿದವರಿಗಲ್ಲ. ಅಂತಹ ಶೇಷಾದ್ರಿವಾಸನಾಗಿರುವಂತಹ ಅಧಿಕ ದೈವ ಅಂತಾರೆ, ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ವಿಜಯ ವಿಠಲಯ್ಯ, ನನ್ನ ಮನಸ್ಸಿನಲ್ಲಿ ನಿನ್ನನ್ನು ನಿಲ್ಲಿಸಿಕೊಂಡು ನಾನು ಧನ್ಯನಾದೇನಪ್ಪ ಇವತ್ತು ಅಂತ ಹೇಳಿ ಆ ಪರಮಾತ್ಮ ಮನಸ್ಸಿನಲ್ಲಿ ಬೇರೆ ಯಾರನ್ನೂ ನಿಲ್ಲಿಸಬಾರದು, ಮನಸ್ಸಿನಲ್ಲಿ ಆ ಪರಮಾತ್ಮನನ್ನೇ ನಿಲ್ಲಿಸಬೇಕು ಹೇಳ್ತಾ ಇದ್ದಾರೆ. ಕೊನೆಗೆ ಭೂಮಿಯಲ್ಲಿ ಯಾರೇ ಇರಲಿ, ಯಾರು ಈ ಪರಮಾತ್ಮನನ್ನು ನಂಬಿದ್ದಾರೆ, ಶೇಷಾದ್ರಿವಾಸನಾಗಿರುವಂತಹ ಈ ಪರಮಾತ್ಮನ ನಂಬಿದ್ದಾರೆ, ಅಂತಹ ನಂಬಿದ ಭಕ್ತರನ್ನು ಪರಮಾತ್ಮ ಕಾಯೇ ಕಾಯ್ತಾನೆ ಅಂತ ಹೇಳ್ತಾ ಇದ್ದಾರೆ. ಅವರನ್ನು ರಕ್ಷಣೆ ಮಾಡಿಯೇ ಮಾಡ್ತಾನೆ. ಅದಕ್ಕೆ ಇಲ್ಲಿ ಹೇಳ್ತಾ ಇದ್ದಾರೆ, ಅಪ್ಪ, ಅನಂತ ಜನ್ಮಗಳಲ್ಲಿ ಅನೇಕ ಪಾಪಗಳನ್ನು ನಾನು ಸಂಗ್ರಹ ಮಾಡಿಬಿಟ್ಟಿದ್ದೇನೆ. ಆ ಪಾಪಗಳಿಂದ ಸಂಸಾರದಲ್ಲಿ ಪೀಡಿತನಾಗಿ ದುಃಖಿತನಾಗಿದ್ದೇನೆ. ಅಚ್ಯುತ, ಆ ಪಾಪಗಳಿಂದ ನನ್ನನ್ನು ದೂರ ಮಾಡು, ದುಃಖದಿಂದ ನನ್ನನ್ನು ದೂರ ಮಾಡಿ ನಿನ್ನ ಬಳಿಗೆ ಕರ್ಕೋಪ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಎಷ್ಟು ಸುಂದರವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ನೋಡಿ. ಇಂತಹ ಅಚ್ಯುತನನ್ನು ಈ ರೀತಿಯಾಗಿ ಧ್ಯಾನ ಮಾಡಬೇಕು ಅಂತ ಹೇಳಿ ಮಧ್ವಾಚಾರ್ಯರು ಹೇಳ್ತಾ ಇದ್ದಾರೆ. ಅಚ್ಯುತನ ಮೇಲಿನ ಬಲಗೈಯಲ್ಲಿ ಪದ್ಮವಿದೆ, ಅಚ್ಯುತನ ಮೇಲಿನ ಎಡಗೈಯಲ್ಲಿ ಚಕ್ರವಿದೆ, ಅಚ್ಯುತನ ಕೆಳಗಿನ ಬಲಗೈಯಲ್ಲಿ ಗದೆ ಇದೆ, ಕೆಳಗಿನ ಎಡಗೈಯಲ್ಲಿ ಶಂಖವಿದೆ. ಇಂತಹ ಅಚ್ಯುತನನ್ನು ಸ್ಮರಿಸಿ ನಾವೆಲ್ಲರೂ ಉದ್ಧೃತರಾಗೋಣ. ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ ದಾಸರು. ಸಂಚಿತಾರ್ಥ ಪಾಪಗಳು ಕಿಂಚಿತ್ತಾದ ಪೀಡೆಗಳು ಮುಂಚಿತಾಗಿ ಕಳೆದು ಪೊರೆಯೋ ಸ್ವಾಮಿ ಅಚ್ಯುತ. ಅನೇಕ ಜನ್ಮದ ಪಾಪಗಳನ್ನು ಸಂಗ್ರಹ ಮಾಡಿದ್ದೇನೆ, ಆ ಪಾಪಗಳಿಂದ ಸಂಸಾರದಲ್ಲಿ ಪೀಡಿತನಾಗಿದ್ದೇನೆ. ಅಚ್ಯುತ, ನಿನ್ನ ಹೆಸರನ್ನು ತೆಗೆದುಕೊಳ್ತಾ ಇದ್ದೇನೆ ಪರಮಾತ್ಮ. ಆ ಎಲ್ಲ ಪಾಪಗಳಿಂದ, ಆ ಪೀಡೆಗಳಿಂದ ನನ್ನನ್ನು ದೂರ ಮಾಡಿ ನನಗೆ ಅನುಗ್ರಹ ಮಾಡಪ್ಪ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಎಷ್ಟು ಸುಂದರವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಈ ಅರ್ಥವನ್ನು ತಿಳಿದುಕೊಂಡು ಆ ರೀತಿಯಾಗಿ ಹೇಳಿದಾಗ, ಭಕ್ತಿಯಿಂದ ಹೇಳಿದಾಗ ಪರಮಾತ್ಮ ಅನುಗ್ರಹ ಮಾಡಿಯೇ ಮಾಡ್ತಾನೆ ಅಂಥೇಳಿ ಹೇಳ್ತಾ ಇದ್ದಾರೆ.
ಸಂಚಿತಾರ್ಥ ಪಾಪಗಳು ಕಿಂಚಿತಾದ ಪೀಡೆಗಳು ಮುಂಚಿತಾಗಿ ಕಳೆದು ಪೊರೆಯೋ ಸ್ವಾಮಿ ಅಚ್ಯುತ ಅಚ್ಯುತ. ಅನೇಕ ಜನ್ಮದ ಪಾಪಗಳಿಂದ ಪೀಡಿತನಾಗಿದ್ದೇನೆ, ಅದನ್ನೆಲ್ಲ ಕಳೆದು ಬೇಗ ನನ್ನನ್ನು ರಕ್ಷಿಸಪ್ಪ, ತ್ವರೆ ಮಾಡಿ ನನ್ನನ್ನು ರಕ್ಷಿಸು. ಆಗ ಈಗ ಅನ್ಬೇಡ್ಬೇಡಪ್ಪ, ಬೇಗ ನನ್ನನ್ನು ರಕ್ಷಿಸು ಅಚ್ಯುತ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೆ. ಅಂತಹ ಅಚ್ಯುತನ ಅನುಗ್ರಹ ನಮ್ಮ ಮೇಲಾಗಲಿ ಅಂತ ಹೇಳಿ ಇವತ್ತಿನ ಈ ಉಪನ್ಯಾಸವನ್ನು ಮುಗಿಸ್ತಾ ಇದ್ದೇನೆ. ಒತ್ತಿ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳೆ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.